ಜಿಲ್ಲೆಯ ಸಂಸದ ಶ್ರೇಯಸ್ ಎಂ ಪಟೇಲ್ ಅವರ ಮೂವತ್ನಾಲ್ಕನೇ ಜನ್ಮದಿನವನ್ನು ಹಾಸನ ಜಿಲ್ಲಾ ಯುವ ಕಾಂಗ್ರೆಸ್ ಘಟಕವು ಶನಿವಾರ ದಿನವಿಡೀ ವಿವಿಧ ಧಾರ್ಮಿಕ ಮತ್ತು ಸೇವಾ ಚಟುವಟಿಕೆಗಳ ಮೂಲಕ ಅರ್ಥಪೂರ್ಣವಾಗಿ ಆಚರಿಸಿತು. ಶ್ರೇಯಸ್ ಪಟೇಲ್ ಅವರಿಗೆ ದೀರ್ಘ ಆಯಸ್ಸು, ಉತ್ತಮ ಆರೋಗ್ಯ ದೊರೆಯಲಿ ಎನ್ನುವ ಆರೈಕೆಯಿಂದ ಯುವ ಕಾಂಗ್ರೆಸ್ ದಿನವಿಡೀ ಸೇವಾ ಚಟುವಟಿಕೆಗಳನ್ನು ಹಮ್ಮಿಕೊಂಡಿದೆ. ಜನರ ಆಶೀರ್ವಾದ ಸದಾ ಅವರೊಂದಿಗಿರಲಿ ಅಂತ ಜಿಲ್ಲಾ ಯುವ ಕಾಂಗ್ರೆಸ್ ಅಧ್ಯಕ್ಷ ರಂಜಿತ್ ಗುರೂರು ಹೇಳಿದರು.
ಇವತ್ತು ಹಾಸನ ಲೋಕಸಭಾ ಕ್ಷೇತ್ರದ ಜನಪ್ರಿಯ ಸಂಸದರು, ಯುವ ನಾಯಕರು, ಯುವಕರ ಕಣ್ಮಣಿ, ಮಾತೃ ಹೃದಯದ ನಿಷ್ಕಲ್ಮಸ ಮನಸ್ಸಿನ ಹೃದಯವಂತ ನಾಯಕರಾದಂತ ಸನ್ಮಾನ್ಯ ಶ್ರೀಯುತ ಶ್ರೇಯಸ್ ಎಂ ಪಟೇಲ್ ರವರ ಮೂವತ್ನಾಲ್ಕನೇ ಹುಟ್ಟುಹಬ್ಬ. ನಮ್ಮ ಹಾಸನ ಜಿಲ್ಲೆಯ ಸಮಸ್ತ ಜನತೆಯ ಪರವಾಗಿ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಸಲ್ಲಿಸ್ತಾ ಇದ್ದೇವೆ. ಈ ದಿನ ನಾವು ಹಾಸನ ಜಿಲ್ಲಾ ಯುವ ಕಾಂಗ್ರೆಸ್ ವತಿಯಿಂದ ಹಾಸನದ ಪ್ರಮುಖ ದೇವಾಲಯವಾದಂತ ಶ್ರೀ ನೀರುಬಾಗಿಲು ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಅವರ ಹೆಸ- ಹೆಸರಿನಲ್ಲಿ ವಿಶೇಷವಾದಂತ ಅರ್ಚನೆ ಹಾಗೂ ಪೂಜೆಯನ್ನ ಮಾಡಿಸೋದ್ರ ಮುಖಾಂತರ, ದೇವಸ್ಥಾನದ ಮುಂಭಾಗ ನೂರ ಒಂದು ಈಡುಗಾಯಿಯನ್ನ ಒಡೆಯೋದ್ರ ಮುಖಾಂತರ ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ, ಅಭಿವೃದ್ಧಿ, ಅಧಿಕಾರ ಹಾಗೂ ಹೆಚ್ಚಿನ ಜನಸೇವೆಯನ್ನ ಮಾಡ್ಲಿಕ್ಕೆ ಶಕ್ತಿಯನ್ನ ನೀಡ್ಲಿ ಅಂತೇಳಿ ಈ ಶುಭ ಸಂದರ್ಭದಲ್ಲಿ ಒಂದು ಅರ್ಥಪೂರ್ಣವಾದಂತಹ ಹುಟ್ಟುಹಬ್ಬವನ್ನ ಆಚರಣೆ ಮಾಡ್ತಾ ಇದೀವಿ. ದೇವಸ್ಥಾನದಲ್ಲಿ ಪೂಜಾ ಕಾರ್ಯಕ್ರಮ ಮುಗಿದ ನಂತರ ನಗರದ ಸರ್ಕಾರಿ ಆಸ್ಪತ್ರೆಯಲ್ಲಿ ಒಳರೋಗಿಗಳಿಗೆ ಹಣ್ಣು ಹಂಪಲು, ಬ್ರೆಡ್ ಮತ್ತು ಹಾಲನ್ನ ವಿತರಣೆ ಮಾಡೋದ್ರ ಮುಖಾಂತರ ಅದು ಒಂದು ಅರ್ಥಪೂರ್ಣ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ವಿ. ತದನಂತರದಲ್ಲಿ ಹಾಸನ ಬುದ್ಧಿಮಾಂದ್ಯ ಮತ್ತು ಅಂಧ ಮಕ್ಕಳ ಶಾಲೆಯಲ್ಲಿ ಅವರು ಕೂಡ ಸಿಹಿಯನ್ನ ವಿತರಣೆ ಮಾಡುವಂತ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ವಿ. ಅದಾದ್ಮೇಲೆ ಸಂಜೆ ಏಳುವರೆಗೆ ನಗರದ ಚೈತನ್ಯ ವೃದ್ಧಾಶ್ರಮದಲ್ಲಿ ನಮ್ಮ ಹಿರಿಯರೊಂದಿಗೆ ಅವರಿಗೆ ಒಂದು ಊಟದ ವ್ಯವಸ್ಥೆಯನ್ನ ಮಾಡೋದ್ರ ಮುಖಾಂತರ ಅವರೊಂದಿಗೆ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ವಿ. ಅದಾದ್ಮೇಲೆ ಸಮಯ ಹತ್ತು ಗಂಟೆಗೆ ರಾತ್ರಿ ನಾವು ರಸ್ತೆ ಬದಿಯಲ್ಲಿ ಇರ್ತಕ್ಕಂತ ನಿರಾಶ್ರಿತರಿಗೆ ಊಟ ಮತ್ತು ಆಹಾರವನ್ನ ಮತ್ತು ಹೊದಿಕೆಯನ್ನ ವಿತರಣೆ ಮಾಡೋದ್ರ ಮುಖಾಂತರ ಒಂದು ಐದು ಕಾರ್ಯಕ್ರಮಗಳನ್ನ ನಾವು ನಮ್ಮ ಸಂಸದರ ಹುಟ್ಟುಹಬ್ಬಕ್ಕೆ ಅರ್ಥಪೂರ್ಣ ಆಚರಣೆಯನ್ನ ಮಾಡ್ತಾ ಇದೀವಿ. ಅದೇ ರೀತಿ ನಮ್ಮ ಹಜರತ್ ದರ್ಗಾದಲ್ಲೂ ಕೂಡ ವಿಶೇಷವಾದಂತ ಪ್ರಾರ್ಥನೆಯನ್ನ ಸಲ್ಲಿಸ್ತಾ ಇದೀವಿ. ನಗರದ ಚರ್ಚ್ನಲ್ಲೂ ಕೂಡ ಒಂದು ಅವರ ಹೆಸರಿನಲ್ಲಿ ವಿಶೇಷವಾದಂತ ಒಂದು ಪ್ರಾರ್ಥನೆಯನ್ನ ಮಾಡ್ತಾ ಇದೀವಿ. ಎಲ್ಲ ದೇವರ ಆಶೀರ್ವಾದ, ಜನಗಳ ಸಹಕಾರ ನಮ್ಮ ನಾಯಕರ ಮೇಲೆ ನಿರಂತರವಾಗಿರ್ಲಿ. ದೇವರು ಅವರಿಗೆ ಇನ್ನೂ ಹೆಚ್ಚಿನದಾಗಿ ರಾಜಕೀಯವನ್ನ ಮಾಡಿ ಜನಸೇವೆಯನ್ನ ಮಾಡ್ಲಿಕ್ಕೆ ಅವರಿಗೆ ಶಕ್ತಿಯನ್ನ ಕೊಡ್ಲಿ ಅಂತೇಳಿ ಈ ಶುಭ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಕೇಳ್ಕೊತೇವೆ. ರಂಜಿತ್ ಗುರೂರು, ಜಿಲ್ಲಾಧ್ಯಕ್ಷರು, ಯುವ ಕಾಂಗ್ರೆಸ್ ಸಮಿತಿ ಹಾಸನ. ಇಸ್ಮಾಯಿಲ್, ಜಿಲ್ಲಾ ಉಪಾಧ್ಯಕ್ಷರು, ಯುವ ಕಾಂಗ್ರೆಸ್ ಸಮಿತಿ ಹಾಸನ. ವಿವೇಕ್, ಆ, ಜಿಲ್ಲಾ ಯುವ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿಗಳು. ಅವಿನಾಶ್, ಜಿಲ್ಲಾ ಯುವ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿಗಳು. ಯಶವಂತ್, ಮಹಾದೇವ್, ಟಿಂಕು, ಯಶವಂತ್.
ಕಾರ್ಯಕ್ರಮದಲ್ಲಿ ಯುವ ಕಾಂಗ್ರೆಸ್ ಜಿಲ್ಲಾ ಉಪಾಧ್ಯಕ್ಷ ಇಸ್ಮಾಯಿಲ್, ಪ್ರಧಾನ ಕಾರ್ಯದರ್ಶಿ ವಿವೇಕ್, ಅವಿನಾಶ್, ಯಶವಂತ್, ಮಹದೇವ್ ಸೇರಿದಂತೆ ಅನೇಕ ಕಾರ್ಯಕರ್ತರು ಭಾಗವಹಿಸಿದ್ದರು.